Hello, welcome back again. ನನ್ನ ಚಾನಲ್ಗೆ ಎಲ್ಲರಿಗೂ ಸ್ವಾಗತನ ಮಾಡ್ತಾ, ಇವತ್ತು ನನ್ನ ಫ್ರೆಂಡ್ ಮದುವೆ ಇತ್ತು, ಅಂದರೆ ಕಾಲೇಜ್ ಮೇಟು. ಸೊ ಹೋಗ್ಬಿಟ್ಟು ಬಂದ್ವಿ. ಅವತ್ತೆಲ್ಲರೂ ಸಿಕ್ಕಿರೋದ್ರಿಂದ ಖುಷಿ ಆಯಿತು. ಸೊ ಆ ವ್ಲಾಗ್ನ ಹಂಚ್ಕೊಳ್ತಾ ಇದ್ದೀನಿ. ತುಂಬ ಗಲಾಟೆ ಇರ್ಬೋದು, so I'm sorry.
She is my friend Madhu. YouTube. Yes. ಎತ್ಕೊಳ್ಳೋ.
Video ನಡೀತಿದ್ಯಾ?
ಹಾ, ವಿಡಿಯೋ ಮಾಡ್ತಾ ಇದ್ದೀನಿ. ವಿಡಿಯೋ.
ಮೊದಲನೇ ಕಾರ್ತಿಕ ಮಾಸದ ಸೋಮವಾರದ ದಿನ ಮಿಂಚು ದೀಪ ಹಚ್ದ, ಅಂದರೆ ಸಂಜೆ. ನಾನು ಬೆಳಗ್ಗೆ ಮಾಡಿದ್ದೆ, ಬಟ್ ಸಂಜೆ ದೀಪ ಹಚ್ಚಿದ್ದು ಮಿಂಚು. ಸೊ ಖುಷಿ ಖುಷಿಯಿಂದ ಪೂಜೆ ಮಾಡ್ತಾನೆ. ಯಾಕೆ ಅಂದರೆ ಅವನಿಗೆ ಇದೆಲ್ಲ ಮಾಡಬೇಕಂದ್ರೆ ತುಂಬ ಇಷ್ಟ. Is also devotee ನಂತರ. ಅವರಪ್ಪ ಐಡಿಯಾ ನೋಡಿ, ಕ್ಯಾಂಡ್ಲಲ್ಲಿ ಹಚ್ಬಿಟ್ಟು ಹಚ್ಚಿಸ್ತಾ ಇದ್ದಾರೆ. ಹ್ಯಾಪಿ ಒಂಥರ.
ಹಾಯ್ ಎಲ್ರಿಗೂ, welcome back again. ಇವತ್ತು ಎಲ್ಲಿದ್ದೀನಿ ಗೊತ್ತಾ? ಕುಮಾರಸ್ವಾಮಿ ಲೇಔಟಲ್ಲಿದ್ದೀನಿ, ದಯಾನಂದ ಪ್ರೀ ಯೂನಿವರ್ಸಿಟಿ ಕಾಲೇಜ್ ಅಂದರೆ ಆಡಿಟೋರಿಯಂ ಹತ್ರ. ಯಾಕೆಂದರೆ ಮಿಂಚುದು ಸ್ಕೂಲ್ ಡೇ ಫಂಕ್ಷನ್ ಇತ್ತು. ಸೊ ಇಲ್ಲಿಟ್ಕೊಂಡಿದ್ದಾರೆ. ಇಲ್ಲಿಗೆ ಬರೋಷ್ಟರಲ್ಲಿ ಸಾಕಾಗೋಯ್ತು. ತುಂಬ ದಿನ ಆಗಿತ್ತಲ್ಲ ವ್ಲಾಗ್ ಮಾಡಿ, ಸೊ ಮಾಡ್ತಾಯಿದ್ದೀನಿ. ಸತೀಶ್ ಇನ್ನೂ ಬಂದಿಲ್ಲ, ಪಾರ್ಕ್ ಮಾಡೋಕ್ಕೆ ಹೋಗಿದ್ದಾರೆ. ನೋಡೋಣ ಮಿಂಚು ಹೇಗೆ ರೆಡಿಯಾಗಿರ್ತಾನೆ ಅಂತ. ಫಸ್ಟ್ ಟೈಮ್ ಅವ್ನು ಡ್ಯಾನ್ಸ್ ನೋಡ್ತಾ ಇರೋದು ಸ್ಕೂಲ್ಗೆ ಹೋಗಿದ್ಮೇಲೆ. ನಾವು ನೋಡೇ ಇಲ್ಲ ಇವತ್ತಿನವರೆಗೂ. ನೋಡೋಣ. ಒಳಗಡೆ ಅಲ್ಲೋ ಇಲ್ಲ ಅನ್ಸುತ್ತೆ.
ಬೆಂಗಳೂರು ಕುಮಾರಸ್ವಾಮಿ ಲೇಔಟಲ್ಲಿ ಇರುವಂತಹ ದಯಾನಂದ PU college ಹತ್ರ ಒಂದು ಆಡಿಟೋರಿಯಂ ಇದೆ. ಸೊ ಇಲ್ಲಿ ಮಿಂಚು ಸ್ಕೂಲ್ ಡೇ ಮಾಡಿದ್ದು. ಸ್ಕೂಲ್ ಹತ್ರ ಮಾಡಿರಲಿಲ್ಲ, ಯಾಕಂದರೆ ಚಳಿಗಾಲ ಅಲ್ವಾ, ಈವನ್ ಮಳೆ ಆಲ್ಸೋ ಬರ್ತಿತ್ತು ಲಾಸ್ಟ್ ಇಯರ್ ಎಲ್ಲ ಅಂದ್ಬಿಟ್ಟು ಈ ವರ್ಷ ಸೇಫ್ ಆಗಿರಲಿ ಅಂತ ಅಂದ್ಬಿಟ್ಟು ಇಲ್ಲಿ ಆಡಿಟೋರಿಯಮಲ್ಲಿ ಸ್ಕೂಲ್ ಡೇ ಮಾಡಿದ್ದು. ತುಂಬಾ ಚೆನ್ನಾಗಿ ಅರೇಂಜ್ ಮಾಡಿದರು. ನೈಟ್ ಊಟ ಎಲ್ಲ ಇತ್ತು. ಮುಗಿಸ್ಕೊಂಡು ನಾವು ಹೊರಟಿದ್ದು. ಇದು ಮಿಂಚು ಡ್ಯಾನ್ಸು. ಇಲ್ಲಿ ಬಂದು ಕುತ್ಕೊಳ್ತಾ ಇದ್ದಾನಲ್ಲ, ಇದು ಬಂದು ಮಿಂಚು. ಫಸ್ಟ್ ಟೈಮ್ ಅವನು ಡ್ಯಾನ್ಸ್ನ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾನೆ. ಖುಷಿ ಆಯಿತು ನೋಡಿಬಿಟ್ಟು. ನಮಗಂತೂ ಸಂತೋಷಕ್ಕೆ ಪಾರ್ವೇ ಇಲ್ಲ, ಯಾಕಂದರೆ ಫಸ್ಟ್ ಟೈಮ್ ಅವ್ನು ಡ್ಯಾನ್ಸಿಗೆ ಸೇರ್ಕೊಂಡಿದ್ದಲ್ವ, ಸೊ ಅದರಿಂದ. ಸೊ ಅದನ್ನು ಮುಗಿಸ್ಕೊಂಡು ನಾವು ಮತ್ತೆ ಅವನ್ನ ಕರ್ಕೊಂಡು ಪಿಜ್ಜಾ ಬೇಕು ಅಂತಂದ. ಸೊ ಪಿಜ್ಜಾ ತಿನ್ನೋದಕ್ಕೆ ಹೋದ್ವಿ. ಅದನ್ನು ವ್ಲಾಗಲ್ಲಿ ಹಾಕಿದ್ದೀನಿ, ಸ್ವಲ್ಪ ಹಾಕಿದ್ದೀನಿ ಅಷ್ಟೇ ಇದು ವಿಡಿಯೋ. ಯಾಕಂದರೆ ಸಾಂಗ್ ಎಲ್ಲ ಬಂದರೆ ಕಾಪಿರೈಟ್ ಇಶ್ಯೂಸ್ ಬರುತ್ತೆ ಅಂತ ಅಂದ್ಬಿಟ್ಟು ಸಾಂಗ್ನ ಮ್ಯೂಟ್ ಮಾಡಿಬಿಟ್ಟು ನಾನು ಜಸ್ಟ್ ಒಂದು ವಿಡಿಯೋ ಹಾಕಿದ್ದೀನಿ, ಅದಕ್ಕೆ ರೆಕಾರ್ಡ್ ಮಾಡಿ ಹೇಳ್ತಾ ಇರೋವಂಥದ್ದು.
ಮಿಂಚು ಇವತ್ತು ಸಖತ್ತಾಗಿ ಮಾಡ್ದೆ ಡ್ಯಾನ್ಸ್. ಮಿಂಚು ಸೂಪರ್ ಆಗಿತ್ತು, ಸೀರಿಯಸ್ಲಿ ತುಂಬ ಖುಷಿ ಆಯಿತು. ಫಸ್ಟ್ ಟೈಮ್ ಅಲ್ಲ ನೀನು ಡ್ಯಾನ್ಸ್ ಮಾಡಿದ್ದು ನೋಡಿ. ಕುತ್ಕೊಳ್ಳಿ.
ಪಿಜ್ಜಾ ನಾವೆಲ್ಲ ಜಾಸ್ತಿ ತಿನ್ನೋದಿಲ್ಲ, ಆದರೆ ಅಪರೂಪಕ್ಕೆ ಬೇಕು ಅಂತ ಮಕ್ಕಳು ಇತ್ತೀಚಿನ ದಿನದಲ್ಲಿ ಹಠ ಮಾಡೋದು ಸರ್ವೇ ಸಾಮಾನ್ಯ.
ಪಿಜ್ಜಾ ಹಟ್ಟಲ್ಲಿ ಒಂದು ಪಿಜ್ಜಾ ತಿನ್ಕೊಂಡು ಓಕೆ ತಗೊಳ್ಳಿ.
ಸೊ ಅದಕ್ಕೆ ಪಿಜ್ಜಾ ಹಟ್ಗೆ ಹೋಗಿದ್ವಿ, ಹೋಗಿ ಪಿಜ್ಜಾ ತಿನ್ಕೊಂಡು ಮನೆಗೆ ಹೊರಟ್ವಿ.
ಎಷ್ಟೋ ದಿನಗಳ ನಂತರ ನೋಡಿ banashankariಅಮ್ಮನ ದೇವಸ್ಥಾನಕ್ಕೆ ಬಂದಿದ್ದೀನಿ. ಇವತ್ತು ಜಾಸ್ತಿ ಜನನೇ ಇಲ್ಲ, ಗುರುವಾರ ಅಲ್ವಾ, ನಾಳೆ ಶುಕ್ರವಾರ, ತುಂಬ ಜನ ಇರ್ತಾರೆ. ನೋಡಿ ಎಷ್ಟು ಪೀಸ್ಫುಲ್ ಆಗಿದೆ ಇವತ್ತು. ಓ ಮೈ ಗಾಡ್, ನಾನಂತೂ ಖುಷಿಯಪ್ಪ, ಯಾಕಂದರೆ ಇವತ್ತು ಚೆನ್ನಾಗಿ ದೇವ್ರ ದರ್ಶನ ಮಾಡ್ಬೋದು. ದರ್ಶನ ಮಾಡ್ಬೇಕಂದ್ರೆ ಫ್ರೀ ಟೈಮಲ್ಲಿ ಬನ್ನಿ. ಏನು ಶುಕ್ರವಾರ, ಭಾನುವಾರ, ಮಂಗಳವಾರ, ಅಮಾವಾಸ್ಯೆ, ಹುಣ್ಣಿಮೆಗೆಲ್ಲ ಬರೋಕ್ಕೆ ಹೋಗ್ಬೇಡಿ. ಬನ್ನಿ, ದರ್ಶನ ಮಾಡೋದಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ಬಟ್ ಬೇರೆ ದಿವಸ ಬಂದರೆ ಒಂಥರ ಸ್ಪೆಷಲ್, ಕಣ್ ತುಂಬ ನೋಡ್ಬೋದು, ಎಷ್ಟೊತ್ತಾದರೂ ನೋಡ್ಬೋದು, ನಿಮ್ಮನ್ನು ಯಾರೂ ಹೇಳೋರಿಲ್ಲ ಕೇಳೋರಿಲ್ಲ. ಬಟ್ ನಾನು ಹೇಳ್ದಾಗೆ ಶುಕ್ರವಾರ, ಮಂಗಳವಾರ ಈ ಥರ ಎಲ್ಲ ಬಂದರೆ ಜಸ್ಟ್ ಒಂದು 2ರಿಂದ 3 ಸೆಕೆಂಡ್, ಒಂದು 5ರಿಂದ 10 ಸೆಕೆಂಡ್ ಅಷ್ಟೇ ಪಾಸ್ ಆಗಬೇಕು, ನೋಡೋಕ್ಕಾಗಲ್ಲ. ಅದಕ್ಕೆ ಫ್ರೀ ಟೈಮಲ್ಲಿ ಬಂದು ದರ್ಶನ ಮಾಡಿ ಕಣ್ ತುಂಬ್ಕೊಳ್ಳಿ ಅಮ್ಮನವ್ರನ್ನ. ಸೂಪರ್. ನಂಗಂತೂ ಇವತ್ತು ಒಂಥರ ತೃಪ್ತಿ ಆಗೋಯ್ತು. ಈ ದರ್ಶನ ಆಯಿತು, ಈಗ ಹೊರಟೆ, ಆಚೆ ಬಂದೆ. ನೋಡಿ ಎಷ್ಟು ನೀಟಾಗಿ, ಎಷ್ಟು ಪೀಸ್ಫುಲ್ ಆಗಿದೆ ಇವತ್ತು. ಕಣ್ ತುಂಬ ನೋಡ್ಬೋದು ಅಮ್ಮನವ್ರನ್ನ, ಅಷ್ಟು ಒಂಥರ ಖುಷಿ, ಹ್ಯಾಪಿ ಆಯಿತು ಇವತ್ತು, ಒಂಥರ ತೃಪ್ತಿ ಆಯಿತು. ಸೂಪರ್. ನೋಡಿ ಇವತ್ತು ಪ್ರಸಾದಕ್ಕೆ ಪೊಂಗಲ್ ಮಾಡಿದ್ದಾರೆ. ಇವತ್ತು ಅಷ್ಟೇಪ್ಪ, ರಶ್ ಇಲ್ದೇನೆ ನೆಮ್ಮದಿಯಾಗಿ ಹಾಕಿಸ್ಕೊಂಡು ತಿಂದ್ಬಿಟ್ಟು ಹೋಗ್ಬೋದು. banashankariಅಮ್ಮನವರ ಪ್ರಸಾದ.
ಇದು ಬೆಂಗಳೂರು ಯೂನಿವರ್ಸಿಟಿ ಇದೆಯಲ್ಲ, ಜ್ಞಾನ ಭಾರತಿ ಹತ್ರ, ಅಂದರೆ ಉಳ್ಳಾಲ್ ಸರ್ಕಲಲ್ಲಿ ಇರೋವಂಥ ದೇವಸ್ಥಾನ, ನರಸಿಂಹಸ್ವಾಮಿ ಅಂದರೆ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ. ನಾನು ಶನಿವಾರ ಹೋಗಿದ್ದೆ, ತುಂಬಾ ಹ್ಯಾಪಿ ಅನ್ನಿಸ್ತು. ಯಾಕಂತಂದರೆ ನಮ್ಮ ಮನೆ ದೇವರು ಪ್ಲಸ್ ನನ್ನ ಇಷ್ಟ ದೇವರು, ನನ್ನ ಪ್ರಾಣ ದೇವರು ಎಲ್ಲ ಇವರೇ ಅಲ್ವಾ. ಸೊ ಅದರಿಂದ ಹೋಗಿಬಿಟ್ಟು ದರ್ಶನ ಮಾಡಿಕೊಂಡು ಪೂಜೆ ಮಾಡ್ಕೊಂಡು ಬಂದೆ. ಅದು ನೆಕ್ಸ್ಟ್ ಡೇ ಅಂದರೆ ಕಂಟಿನ್ಯೂಯಸ್ ಆಗಿ ಫಂಕ್ಷನ್ಸು ಮತ್ತು ದೇವಸ್ಥಾನ ಅಲ್ಲಿ ಇಲ್ಲಿ ಇದ್ದೇ ಇತ್ತು. ಇದು ಬಂದು ನಮ್ಮ ಮಾವ ಮಗಳು ಅನುಷಾ, ನೀವು ಆಲ್ಮೋಸ್ಟ್ ನೋಡಿರ್ತೀರ ಇವಳನ್ನ, ಲಾಸ್ಟ್ ವಿಡಿಯೋಸಲ್ಲೆಲ್ಲ ಆಲ್ಮೋಸ್ಟ್ ಹಾಕಿದ್ದೀನಿ. ಅವಳದು ಎಂಗೇಜ್ಮೆಂಟ್ ಆಯಿತು, ಎಂಗೇಜ್ಮೆಂಟಿಗೆ ಸಹ ಬಂದಿದ್ವಿ. ಅದು ಸಡನ್ಲಿ ಫಿಕ್ಸ್ ಆಗಿದ್ದು, ಒಂದು 5 ಡೇಸಲ್ಲೆಲ್ಲ ಅರೇಂಜ್ಮೆಂಟ್ ಮಾಡಿ ಫಂಕ್ಷನ್ನು ಮಾಡಿದ್ರು.
ಅದು ನೆಕ್ಸ್ಟು ಭಾನುವಾರ ನೈಟು ನಾವು ನಂಜನಗೂಡಿಗೆ ಪ್ರಯಾಣ ಬಳಸಿದ್ವಿ. ಭಾನುವಾರ ಅದು ಮುಗಿಸ್ಕೊಂಡು ಬಂದು ನೈಟು ಹೊರಟಿದ್ದು, ಮೇ ಬಿ ಸಾರಿ ಸೋಮವಾರ ಹೊರಟಿದ್ದು ಅಂತ ಅನಿಸುತ್ತೆ. ಸೋಮವಾರ ಹೋಗಿ ದರ್ಶನ ಮಾಡ್ಕೊಂಡು ಬಂದಿದ್ದು. ಇವರು ಲಕ್ಷ್ಮಿ ಅಮ್ಮ ನೋಡಿರ್ತೀರ ನೀವು, ನಾನು ಆಲ್ಮೋಸ್ಟ್ ಇವ್ರನ್ನೆಲ್ಲ ತೋರಿಸಿದ್ದೀನಿ.
ನಂಜನಗೂಡು ಏನು ರೀಚ್ ಆದ್ವಿ. ಶಿವಪ್ಪ ಇದ್ದಾರೆ ನೋಡಿ,
ಯಾಕಂತಂದರೆ ಇವ್ರದ್ದು ಒಂದು ಟೈಲರ್ ಶಾಪ್ ಇದೆ. ಅಂದರೆ
ದೊಡ್ಡ ಸ್ಟ್ಯಾಚು. ಆ್ಯಕ್ಚುಲಿ ಇಲ್ಲಿ ಬರಬೇಕಾಗಿತ್ತು ಅಂತ ಬಂದಿದ್ದು. ತುಂಬಾ ದಿನದ ನಂತರ ಬ್ಲಾಗ್ ಮಾಡ್ತಾ ಇರೋದು, ಒಂದಿನ ಅಷ್ಟೇ. ನೋಡುವ. ಶಿವ ನಂಜನಗೂಡು, ವಾವ್, ದೊಡ್ಡ ದೇವಸ್ಥಾನ ಕರ್ನಾಟಕದಲ್ಲಿ. ಬೆಳಗ್ಗೆ ತೋರಿಸ್ತೀನಿ.
ನಂಜನಗೂಡು ಹೋಗೋಷ್ಟರಲ್ಲೇ ಲೇಟ್ ಆಗಿತ್ತಲ್ವ, ಸೊ ಅದರಿಂದ ಹೋಗ್ಬಿಟ್ಟು ಅಲ್ಲಿ ಒಂದು ಹೋಟೆಲಲ್ಲಿ ಊಟ ಎಲ್ಲ ಮಾಡಿಬಿಟ್ಟು ನೆಕ್ಸ್ಟು ಹೋಗಿ ರೆಸ್ಟ್ ಮಾಡಿದ್ವಿ. ಮಾರ್ನಿಂಗು ಒಂದು 3 ಓ ಕ್ಲಾಕಿಗೆಲ್ಲ ಎದ್ಬಿಟ್ಟು ರೆಡಿ ಆಗಿಬಿಟ್ಟು ಬಂದಿದ್ದೀರಿ. ಅಂದರೆ ಆಲ್ಮೋಸ್ಟ್ 5 ಓ ಕ್ಲಾಕ್ ಆಗಿಬಿಟ್ಟಿತ್ತು.
ಮಾರ್ನಿಂಗ್ ಎಲ್ರಿಗೂ. ಎಷ್ಟು ಗೊತ್ತಾ ಟೈಮು? 5 ಗಂಟೆ ನಂಜನಗೂಡಲ್ಲಿ. ಅರೌಂಡು 3:30ಗೆಲ್ಲ ಎದ್ಬಿಟ್ಟು ರೆಡಿ ಆಗಿಬಿಟ್ಟು ನೋಡಿ ಟೀ ಕುಡಿಯೋಣ ಅಂತ ಹೋಗ್ತಿದ್ದೀವಿ. ಯಾಕೆ ಅಂದರೆ ಬೇಗ ದೇವಸ್ಥಾನ ಓಪನ್ ಆದರೆ ದರ್ಶನ ಮಾಡ್ಕೊಂಡು ಹೊರಡೋಣ ಅಂತ. ನೋಡಿ ಲೈಟ್ಸ್ ಎಲ್ಲ ಹಾಕಿದ್ರೆ ಮೇಲೆ, ಸೊ ದೇವಸ್ಥಾನ ಓಪನ್ ಆಗುತ್ತೆ ಅಂತ. 6ಗೆಲ್ಲ ಓಪನ್ ಆಗುತ್ತಂತೆ, ನೋಡೋಣ. ಓ ಸಖತ್ ಚಳಿ ಇದೆ ಗುರು, ಸಖತ್ ಚಳಿ ಇದೆ. ಅಮ್ಮ ಸಾರಿ ಮಾ. ದರ್ಶನ ಆಯಿತು.
6 ಗಂಟೆಗೆಲ್ಲ ದರ್ಶನ ಮಾಡಿದ್ರಿಂದ ನೆಕ್ಸ್ಟು ಊರಿಗೆ ಹೊರಡ್ಬೇಕಲ್ವ ಮನೆಗೆ ವಾಪಸ್ಸು. ಸೊ ಅದರಿಂದ ಅಲ್ಲೋಗಿ ಹೋಟೆಲಲ್ಲಿ ಊಟ ಎಲ್ಲ ಮಾಡ್ಕೊಂಡಂದರೆ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ಬ್ರೇಕ್ಫಾಸ್ಟಿಗೆ ಏನೋ ಒಂದೆರಡು ಇಡ್ಲಿ, ವಡೆ, ಸಾಂಬಾರು ಇಷ್ಟು ತೊಗೊಂಡಿದ್ದಿದ್ದು. ಚೆನ್ನಾಗಿತ್ತು, ಓಕೆ ಓಕೆ ಅನ್ನಿಸ್ತು, ಅಷ್ಟು ಚೆನ್ನಾಗಿರಲಿಲ್ಲ.
Next station is Silk Institute.
ನನ್ನ ಲಗೇಜ್ನ ಇಬ್ಬರು ಕ್ಯಾರಿ ಮಾಡಿದ್ರು. ಸದ್ಯ ನನ್ನ ಭಾರ ಅಂತೂ ಇಳೀತು. ಇವಾಗ ಮನೆಗೆ ಹೋಗ್ಬಿಟ್ಟು ಫ್ರೆಶ್ ಅಪ್ ಆಗ್ಬೇಡ, ಹುಷಾರಿಲ್ದಂಗೆ ಆಗ್ಬಿಟ್ಟಿದೆ, ಕೋಲ್ಡ್ ಆಗ್ಬಿಟ್ಟಿದೆ ತುಂಬ. ಮನೆಗೆ ಹೋದರೆ ಸಾಕು ಅನಿಸ್ತಿದೆ. ಬಟ್ ಒಳ್ಳೆ ಎಕ್ಸ್ಪೀರಿಯೆನ್ಸು ನಂಜನಗೂಡು, ನೈಸ್.
banashankariಅಮ್ಮನ ದರ್ಶನನ ಮಾಡ್ತಾ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಬ್ಲಾಗ್ನ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you.